ಬಾಬುರವರು kabaddi ಬಾಬು, ರಾಷ್ಟ್ರ ಮಟ್ಟದಲ್ಲಿ kabaddi ಆಟದಲ್ಲಿ ರಾಷ್ಟ್ರವನ್ನು ಪ್ರತಿನಿಧಿಸಿದಂಥವರು. ಹಲವಾರು ಬಾರಿ ನಮ್ಮ ರಾಜ್ಯದ ತಂಡದಲ್ಲೂ ಕೂಡ ಆಟ ಆಡಿದ್ರು. ಮತ್ತು kabaddi ಒಂದು ಆಟಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಬಹಳ ದಶಕಗಳಿಂದ ಬೆಂಬಲ ಮಾಡಿಕೊಂಡು ಆಟಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ರು. ಅದಕ್ಕೆ ಅವರ ಹೆಸರು kabaddi ಬಾಬು ಅಂತ ಬಂದಿದೆ. ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಪ್ಲೇಯರ್ ಅಂದ್ರೆ ಅವರು ಬೇರೆ ರಾಷ್ಟ್ರಕ್ಕೆ ಆಡಿದ್ರೆ ಮಾತ್ರ ರಾಷ್ಟ್ರೀಯ ಬರೋದು. ನಾನು ಅಂತಾರಾಷ್ಟ್ರೀಯ ಅಂತ ಹೇಳಿದ್ದು.
ಈ ಒಂದು ವೇದಿಕೆಯಲ್ಲಿ ನಿಮ್ಮ ಪ್ರೀತಿ ವಾತ್ಸಲ್ಯದಿಂದ ಈ ಭಾಗದಲ್ಲಿ ಪ್ರತಿ ವರ್ಷ ಮಾಡಿದಂತೆ ಈ ವರ್ಷ ಕೂಡ ನಮಗೆ ಆಶೀರ್ವಾದ ಮಾಡ್ತಾ ಇದ್ದೀರ ಅಂದ್ರೆ ನಿಜವಾಗ್ಲೂ ನನ್ನ ತುಂಬು ಹೃದಯದ ಅಭಿನಂದನೆಗಳು ಹಾಗೂ ನಿಮ್ಮೆಲ್ರಿಗೂ ನನ್ನ ಶಿರಸಾರ ನಮನಗಳು. ನಿಮಗೆಲ್ಲ ಗೊತ್ತಿದ್ದಾಗೆ ಇವತ್ತು ಈ ಒಂದು ಸಂದರ್ಭದಲ್ಲಿ ನಾನು ರಾಮಲಿಂಗಾರೆಡ್ಡಿಯವರಾಗಿರ್ಬೋದು ಅಥವಾ ಡಿ.ಕೆ. ಸುರೇಶ್ ಅವ್ರದ್ದು ಹಾಗೂ ಡಿ.ಕೆ. ಶಿವಕುಮಾರ್ ಅವರು ಮತ್ತು MLC Ravi ಅವರು ಇವರೆಲ್ಲ ಬರ್ತಾರೆ ಅಂತ ನನ್ಗೆ ಗೊತ್ತಿಲ್ಲ. ಇದೆಲ್ಲ ಏರ್ಪಾಡು ಮಾಡಿರುವಂಥ ಎಲ್ಲ ನನ್ನ ಸಹೋದರರಿಗೆ ಮತ್ತೊಮ್ಮೆ ನನ್ನ ವಂದನೆಗಳು. ಹಾಗೂ ನಿಮ್ಗೆ ಗೊತ್ತಿದ್ದಾಗೆ ಈ ಒಂದು ಬಡಾವಣೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮಕ್ಕಾಗಲಿ ಪ್ರತಿಯೊಂದು ಕಷ್ಟ ಸುಖಕ್ಕಾಗಲಿ ನಾವು ಸ್ಪಂದಿಸ್ತಾ ಬರ್ತಿದ್ದೇವೆ. ನಿಮಗೆಲ್ಲ ಗೊತ್ತಿದ್ದಾಗೆ ಹಿಂದೆ ನಾವು JDS ಪಕ್ಷದಲ್ಲಿದ್ದವರು, ನಂತರ ಇವಾಗ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರೋದ್ರಿಂದ ಇನ್ನು ಮುಂದೆ ಬರುವ ದಿನಗಳಲ್ಲಿ ನೀವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ನಿಮ್ಮ ಆಶೀರ್ವಾದ ಬೆಂಬಲ ಸದಾ ಇರಬೇಕು ಅಂತ ಈ ಒಂದು ವೇದಿಕೆ ಮುಖಾಂತರ ನನ್ನ ಈ ಹುಟ್ಟುಹಬ್ಬದ ದಿನದಲ್ಲಿ ನಿಮಗೆ ಮನವಿ ಮಾಡ್ತಾ ಇದ್ದೇನೆ.
ಚಿಕ್ಕಣ್ಣ ಅಂತ ಶ್ರೀರಾಮನಗರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ. ಈ ಆಕ್ಚುಲಿ kabaddi ಬಾಬು ಅವರು ಒಳ್ಳೆ ಕ್ರೀಡಾಪಟು, ಒಳ್ಳೆ ಸದ್ಗುಣ ಸಂಪನ್ನ, ದೀನದಯಾಳು, ಬಡವರ ಒಂದು ಬಂಧು ಇದ್ದಂಗೆ. ಆ್ಯಕ್ಚುಲಿ ಅವರು ಎಲ್ಲ ರೀತಿಯಲ್ಲೂ ಜನಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ವ್ಯಕ್ತಿ.
ಕರೀರಿ
ಅವ್ರು ಆ್ಯಕ್ಚುಲಿ ಒಳ್ಳೆ ಆಯುರಾರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ, ಅವ್ರಿಗೆ ದೇವರು ಆಶೀರ್ವಾದ ಮಾಡಲಿ ಅಂತ ಹೇಳಿ ನನ್ನ ಮಾತು.
ಬಿಂದು, ಕರಿಯಣ್ಣ ಮಾತಾಡುತ್ತೆ ಅದು ಕರಿಯಣ್ಣ ಕರಿಯಣ್ಣ ಇಲ್ಲಿ ನಾನು ಒಂದ್ ನಿಮಿಷ ಅಣ್ಣ ಬಿಂದುಗೌಡ್ರು ಒಂದು ಮಾತು ಮಾತಾಡ.
ಆಕ್ಚುಲಿ kabaddi ಬಾಬು ಅನ್ನೋರ್ನ ನಾವು ಚಿಕ್ಕ ವಯಸ್ಸಿಂದ ಕೇಳ್ಕೊಂಡ್ ಬಂದಿದ್ದೀವಿ ಹೆಸರನ್ನ. JDS ಅಲ್ಲಿ ಇದ್ರು, ಇವಾಗ ಕಾಂಗ್ರೆಸ್ಗೆ ಬಂದಿದ್ದಾರೆ. ಸೊ ಇವತ್ತು ಅವರು ಹುಟ್ಟುಹಬ್ಬ ಇದೆ.
ಡಬಲ್ ಧಮಾಕ ಥರ ಎಂಜಾಯ್ ಮಾಡ್ತಿದ್ದಾರೆ ಅವ್ರ ಬರ್ಡೇನ. ಖಂಡಿತವಾಗ್ಲೂ ಪಕ್ಷಕ್ಕೋಸ್ಕರ ಮತ್ತು ಅವರಿಗೋಸ್ಕರ ನಾವು ಕೆಲಸ ಮಾಡೋದಕ್ಕೆ ರೆಡಿ ಇದ್ದೀವಿ.
చిత్తూరు జిల్లాలో పుట్టి బెంగళూరులో స్థిరపడిన మా అన్నగారు kabaddi బాబు గారు జన్మదిన వేడుకలు ఇంత అంగరంగ వైభవంగా జరుపుకోవడం మాకెంతో ఆనందంగా ఉంది. ఈ శుభ సందర్భంగా ఆయన 100 ఏళ్ల పాటు ఆయురారోగ్యాలతో, అష్టైశ్వర్యాలతో, మా కాణిపాక వరసిద్ధి వినాయక స్వామి ఆశీస్సులతో ఎల్లప్పుడూ బాగుండాలని, డికే శివకుమార్ గారి ఆశీర్వాదం, సిద్ధరామయ్య గారి ఆశీర్వాదంతో ఆయన రాజకీయంగా మంచి పదవులకు ఎదగాలని కోరుకుంటూ సెలవు తీసుకుంటాం.